ಗಡಿ ಜಿಲ್ಲೆ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಹತ್ತರವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟೀಯ ಉದ್ಯೋಗ ಖಾತರಿ ಯೋಜನೆ ಮನ್ರೇಗಾ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ ಹಳ್ಳಗಳಲ್ಲಿ ತುಂಬಿರುವ ಹೂಳೆತ್ತುವುದು ರಸ್ತೆ ಕಾಲುವೆ ಸ್ವಚ್ಛತೆ ಮತ್ತಿತರ ಕಾಮಗಾರಿಗಳಲ್ಲಿ ನಿರುದ್ಯೋಗಿ ಕಾರ್ಮಿಕರನ್ನು ತೊಡಗಿಸಿಕೊಳ್ಳುವ ಮೂಲಕ ಅವರ ಜೀವನೋಪಾಯಕ್ಕೆ ಅನುಕೂಲ ಮಾಡಿಕೊಡಲಾಗುತ್ತಿದೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ನಾನ್ನೂರು ಕಾರ್ಮಿಕರಿಗೆ ಕೆಲಸ ನೀಡಲಾಗಿದೆ ದಿನಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ನೀಡಲಾಗುತ್ತಿದ್ದು ಇದನ್ನು ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಕಾರ್ಮಿಕರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸಿಕೊಳ್ಳಲು ಯೋಜನೆ ಸಹಕಾರಿಯಾಗಲಿದೆ ಕಾರ್ಮಿಕ ಮಹಿಳೆ ಸುನೀತಾ ಹೋಗಿ ಕೆಲಸ ಯೋಜನೆಯಡಿ ತಮಗೆ ಕೆಲಸ ಕೊಟ್ಟಿರುವುದರಿಂದ ಬಹಳಷ್ಟು ಅನುಕೂಲವಾಗಿದೆ ಮಕ್ಕಳ ಶಿಕ್ಷಣ ಕಲಿಕೆಗೆ ಹಾಗೂ ಕುಟುಂಬ ನಿರ್ವಹಣೆಗೆ ತಮಗೆ ದೊರೆಯುವ ಕೂಲಿಯಿಂದ ಪೂರಕವಾಗಲಿದೆ ಎಂದರು ಈಗ ಹಾಗಿಲ್ಲ ಮುನ್ನೂರ ಎಪ್ಪತ್ತು ರೂಪಾಯಿ ಇವರೇ ಕೊಡ್ತಾ ಇದ್ದಾರೆ ತುಂಬಾ ಹೆಲ್ಪ್ ಆಗಿದೆ ಇದರಿಂದ ಎಲ್ಲಾ ಜನರಿಗೂ ಒಳ್ಳೆಯದಾಗಿದೆ ಆರ್ಥಿಕವಾಗಿ ಮತ್ತೆ ನಮ್ಮ ಮಕ್ಕಳ ಸ್ಕೂಲ್ ಹೊತ್ತಿಂದಾಗಿ ಆಮೇಲೆ ನಮ್ಮ ಈ ಕೆಲವೊಂದು ಸಂಘಗಳು ತುಂಬ ಇದಾವೆ ಅದರಿಂದ ನಮ್ಮ ಪ್ರತಿನಿತ್ಯದ ದಿನ ಖರ್ಚಿನ ವ್ಯವಸ್ಥೆ ವ್ಯವಸ್ಥೆಯೆಲ್ಲ ಈ ನಮ್ಮ ಒಂದು ಕೆಲಸದಿಂದನ ಚಲೋ ಆಗೈತಿ ಮಾಹಿತಿ ಶಿಕ್ಷಣ ಸಂವಹನ ಸಂಯೋಜಕ ರಂಜಿತ್ ಕಾರ್ಣಿಕ್ ಗಡಿ ಜಿಲ್ಲೆಯಲ್ಲಿ ಮಹಿಳೆಯರು ಹಾಗೂ ಯುವಕರಿಗೆ ಕೆಲಸವಿಲ್ಲದೆ ಮಹಾರಾಷ್ಟದತ್ತ ವಲಸೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಇದನ್ನು ತಪ್ಪಿಸಲಂತೆ ಮನ್ಗಾ ಯೋಜನೆಯಡಿ ಕೆಲಸ ದೊರೆತಿರುವುದರಿಂದ ಜೀವನೋಪಾಯಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು ಈ ನರೇಗಾ ಯೋಜನೆಯಲ್ಲಿ ಎಷ್ಟೋ ಬಡ ಕುಟುಂಬಗಳು ವಯಸ್ಸಾದವರು ಆನಂತರ ಮಹಿಳೆಯರು ಆನಂತರ ಅಜ್ಜ ಆಯಿಗಳು ಕೂಡ ಬಹಳ ಅನುಕೂಲ ಆಗ್ತಾ ಇದೆ ಅವರೆಲ್ಲರೂ ಎಲ್ಲ ಗ್ರಾಮ ಪಂಚಾಯತಿಗೆ ಬಂದು ನಮ್ಮನೆ ಆರನ್ನು ಕೊಟ್ಟು ಕೆಲಸವನ್ನು ಬೇಡಿಕೆಯನ್ನು ಸಲ್ಲಿಸಿ ಅವರಿಗೆ ಹದಿನೈದು ದಿನ ಒಳಗಾಗಿ ಅವರಿಗೆ ಕೆಲಸ ಕೊಡುವ ವ್ಯವಸ್ಥೆಯನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ ಹತ್ತರವಾಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಮಾತನಾಡಿದ್ದಾರೆ ಈ ಯೋಜನೆಯಡಿ ಮುನ್ನೂರರಿಂದ ನಾನ್ನೂರು ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡಲಾಗುತ್ತಿದೆ ಕಚ್ಚಾ ಕಾಲುವೆ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದು ಮುಂಬರುವ ದಿನಗಳಲ್ಲಿ ಹಳ್ಳಗಳ ಹೂಳೆತ್ತುವ ಕೆಲಸಕ್ಕೆ ನಿಯೋಜನೆ ಮಾಡಲಾಗುವುದು ಎಂದರು ಕೊಡ್ತಾ ಇದ್ದೇವೆ ಮತ್ತೆ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಏನೋ ಹೆಲ್ಪ್ ಆಗಿದೆ ಅಂತಂದ್ರೆ ನಮಗೆ ಮಹಾರಾಷ್ಟ್ರ ಸಮೀಪದಿಂದ ಅವರೆಲ್ಲ ಕೆಲಸ ಇಲ್ಲಾರ್ದೆ ವಲಸೆ ಹೋಗ್ತಿದ್ರು ಹೀಗಾಗಿ ಅವರು ವಲಸೆ ಹೋಗೋದನ್ನು ತಪ್ಪಿಸಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನರಗಾ ಯೋಜನೆಯಲ್ಲಿ ಅವ್ರಿಗೆ ಕೂಲಿ ಕೆಲಸ ಕೊಡ್ತಿದ್ದೇವೆ ದಿನನಿತ್ಯ ಮೂರು ನೂರ ಎಪ್ಪತ್ತು ರೂಪಾಯಿ ಅವರಿಗೆ ವೀಕ್ಲಿ ಪೇಮೆಂಟ್ ಮಾಡ್ತಾ ಇದ್ದೀವಿ ಇದರಿಂದ ನಮ್ಮ ಎಲ್ಲ ಕೂಲಿ ಕಾರ್ಮಿಕರು ಭಾಳ ಹೆಲ್ಪ್ ಆಗಿದೆ ಚಿಕ್ಕೋಡಿ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ಹುಕ್ಕೇರಿ ತಾಲೂಕು ವ್ಯಾಪ್ತಿಯಲ್ಲಿ ಮೂವತ್ತಾರು ಗ್ರಾಮ ಪಂಚಾಯಿತಿಗಳಿದ್ದು ಕೆಲಸ ಕೇಳಿಕೊಂಡು ಬರುವ ನಿರುದ್ಯೋಗಿ ಮಹಿಳೆಯರು ಮತ್ತು ಪುರುಷರಿಗೆ ಕೆಲಸ ನೀಡಲಾಗುತ್ತಿದೆ ಕೇಂದ್ರ ಸರ್ಕಾರದ ಮಾರ್ಗಸೂಚನೆಯಂತೆ ಕೆವೈಸಿ ಡಿಜಿಟಲ್ ಮಾಹಿತಿ ಪಡೆದುಕೊಳ್ಳಲಾಗುತ್ತಿದೆ ಎಂದರು ಮುಂದಿನ ಇನ್ನೊಂದು ವಾರದಲ್ಲಿ ನಾವು ನೂರು ಪರ್ಸೆಂಟ್ ಪ್ರಗತಿಯನ್ನು ಇದರಲ್ಲಿ ಸಾಧಿಸಿ ಯಾರ್ಯಾರು ಜಾಬ್ ಕಾರ್ಡ್ ಹೊಂದಿದ್ದಾರೋ ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೋ ಅವರಿಗೆ ಅಗತ್ಯವಾದ ಅಗತ್ಯವಾದಲ್ಲಿ ಕೆಲಸವನ್ನು ನೀಡಲು ನಮ್ಮ ಗ್ರಾಮ ಪಂಚಾಯಿತಿಗಳು ಬದ್ಧವಾಗಿವೆ ಇದರಿಂದ ಗ್ರಾಮ ಪಂಚಾಯತಿ ಹಾಗೂ ಗ್ರಾಮದಲ್ಲಿರುವ ಜನರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡುವತ್ತ ನಾವು ಹೆಜ್ಜೆ ಇಡ್ತಾ ಇದ್ದೀವಿ